ಎಲ್ಲರಿಗೂ ಗುಡ್ ಮಾರ್ನಿಂಗ್. ನನ್ನ ಕತೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಹಿತವಾದ ಸಿಹಿ ಜ್ವಾಲೆ ಕಥೆಯ ಮುಂದುವರೆದ ಭಾಗವಿದು. ಐಕ್ಯ, ಅದು ಮತ್ತು ನನ್ನ ಅಚ್ಚನಿಗೆ ಹುಷಾರಿಲ್ಲ, ಅದಕ್ಕೆ ಇನ್ನೊಂದೆರಡು ದಿನ ಬರಲ್ಲ ಎಂದು ರಾಗ ಎಳೆದ ಕೂಡಲೇ ಅವಳ ನಡುವಿನ ಸುತ್ತ ಕೈ ಬಳಸಿ ತನಗೊತ್ತಿಕೊಂಡ ಶೌರ್ಯ, ಆ ನಿನ್ನ ಪ್ರೇಮಿಯ ಎದುರು ಓಡಾಡುವ ಶ್ರಮ ಬೇಡ ಅಂತ ಯೋಚನೆ ಮಾಡ್ತಾ ಇದೆಯಾ ಹೆಂಡತಿ? ಆದರೆ ಎಷ್ಟು ದಿನ ಹೀಗೆ ಇರ್ತೀಯ ಹೇಳು? ಇವತ್ತಲ್ಲ ನಾಳೆ ನೀನು ನನ್ನ ಮನೆಗೆ ಬರಲೇಬೇಕು. ಇದೆಲ್ಲ ಗೊತ್ತಿದ್ದು ಗೊತ್ತಿದ್ದು ನಾನು ಸುಮ್ಮನೆ ಇದ್ದೀನಿ ಅಂದರೆ ಅದಕ್ಕೊಂದು ಕಾರಣ ಇರಬಹುದು ಎನ್ನುವ ಯೋಚನೆಯೇ ಬರಲಿಲ್ವ ಹೆಂಡತಿ ನಿನಗೆ? ಆದರೆ ಆ ರೀತಿಯ ಸಣ್ಣ ಅನುಮಾನವಾದರೂ ನಿನಗೆ ಬರಬೇಕಿತ್ತಲ್ಲ ಹೆಂಡತಿ. ಆ ರೀತಿ ಯೋಚನೆ ಮಾಡದೇ ಇರೋದು ನಿನ್ನ ತಪ್ಪು. ಯಾಕಂದರೆ ಈ ಶೌರ್ಯ ಯಾವುದೇ ಕಾರಣವಿಲ್ಲದೆ ಯಾವ ಕೆಲಸವನ್ನು ಸಹ ಮಾಡಲಾರ. ನಿನ್ನ ತಮ್ಮನನ್ನು ಕಾಲೇಜಿನಿಂದ ಓಡಿಸುವುದು, ನಿನ್ನ ಅಕ್ಕನನ್ನು ಗಂಡನ ಮನೆಯಿಂದ ಓಡಿಸುವುದು ನನಗೆ ಚಿಟಿಕೆ ಹೊಡೆದಷ್ಟು ಸುಲಭದ ಕೆಲಸ ಹೆಂಡತಿ. ಆದರೂ ಸುಮ್ಮನೆ ಇದ್ದೀನಿ ಅಂದರೆ ಈ ಶೌರ್ಯನ ಆಟದ ವೈಖರಿಯೇ ಬೇರೆ ಎಂದರ್ಥ ಎಂದು ತಣ್ಣನೆಯ ನಗು ನಗುತ್ತಾನೆ ಶೌರ್ಯ. ಆಗ ಅವನ ಕಣ್ಣುಗಳನ್ನೇ ನೋಡುತ್ತಾ ನಿಂತ ಐಕ್ಯ, ನಿನ್ನಂಥ ಕೇಡಿನ ಈ ಪ್ರಪಂಚದಲ್ಲೇ ನೋಡಿಲ್ಲ ನಾನು. ನಗ್ನಗ್ತಾ ಮಾತಾಡಿಕೊಂಡು ಎಷ್ಟು ಚೆನ್ನಾಗಿ ಎಚ್ಚರಿಕೆ ಕೊಡ್ತೀಯ ಅಲ್ವಾ? ಈಗೇನು ನಾನು ನಿನ್ನ ಮನೆಗೆ ಬಂದು ಸಾಯಬೇಕು, ಇಲ್ಲಾಂದರೆ ನನ್ನ ತಮ್ಮನ ಓದಿಗೂ ನನ್ನ ಅಕ್ಕನ ಬಾಳಿಗೂ ಹೊಗೆ ಹಾಕಿಸಿ ತಮಟೆ ಡ್ಯಾನ್ಸ್ ಮಾಡ್ತೀಯ ತಾನೇ ಎಂದರೆ ಅವಳ ಮಾತಿನಿಂದ ಉಕ್ಕಿ ಬರುತ್ತಿದ್ದ ನಗುವನ್ನು ತಡೆಯಲು ಸೋಲುವ ಶೌರ್ಯ ಜೋರಾಗಿ ನಗುತ್ತಾ, ನೀನು ಅದೆಲ್ಲಿಂದ ಈ ರೀತಿಯ ಮಾತನ್ನು ಕಲಿತಿದ್ದು ಹೆಂಡ್ತಿ? ಕೇಳೋಕೆ ಸಖತ್ ಫನ್ನಿ ಅನಿಸುತ್ತೆ ಎನ್ನುತ್ತಾ ಮತ್ತಷ್ಟು ಜೋರಾಗಿ ನಕ್ಕರೆ, ಓ ಮೈ ಕೃಷ್ಣ ಭಗವಾನೇ, ಇದೆಂದ ಹಾರಿಬಲ್ ಚಿರಿಕಂಡ. ಯಪ್ಪ, ನೀನು ನಾರ್ಮಲ್ ಆಗಿ ನಗುವಾಗಲೇ ನಿನ್ನನ್ನು ನೋಡೋಕೆ ಆಗಲ್ಲ, ಇನ್ನು ಈ ಮಟ್ಟಿಗೆ ಹ ಹ ಹ ಎಂದು ವಿಲನ್ ನಗುವ ರೀತಿಯಲ್ಲಿ ನಗ್ತಾ ಇದೆಯಲ್ಲ, ಭೂಕಂಪ ಆಗಬಹುದು, ಸುಮ್ಮನಿರು ಎಂದು ಗದರಿದರೂ ಅವನ ನಗು ಕಂಡು ತಾನೂ ಸಹ ಸುಮ್ಮನೆ ನಗುತ್ತಾಳೆ ಐಕ್ಯ. ಹಾಗೆ ಒಬ್ಬರನ್ನೊಬ್ಬರು ನೋಡಿಕೊಂಡು ನಗುತ್ತಿದ್ದವರನ್ನು ಎಚ್ಚರಿಸುವುದು ಶೌರ್ಯನ ಸಿನಿಮಾದ ಡೈರೆಕ್ಟರ್ನ ಕರೆ. ಡೈರೆಕ್ಟರ್ ಜೊತೆ ಮಾತನಾಡುವಾಗ ಕೂಡ ಐಕ್ಯಳನ್ನು ಬಿಟ್ಟಿರಲಿಲ್ಲ ಶೌರ್ಯ. ಖಂಡಿತವಾಗಿಯೂ ಕಥೆಯನ್ನು ಚೇಂಜ್ ಮಾಡಿ, ನೋ ಪ್ರಾಬ್ಲಮ್, ಕತೆ ಮಾತ್ರವೇ ಚೇಂಜ್ ಆಗೋದು, ನನ್ನ ಹೀರೋಯಿನ್ ಪಾತ್ರ ಹಾಗೇ ಇರಬೇಕು ಎನ್ನುತ್ತಾ ಅವಳನ್ನೇ ನೋಡಿಕೊಂಡು ಮಾತನಾಡಿ ಮುಗಿಸುವ ಶೌರ್ಯ, ಲೇ ಹೆಂಡತಿ ಬಾರೆ ಮನೆಗೆ ಹೋಗೋಣ ಎಂದರೆ, ಮನೆಗೇನೋ ಹೋಗೋಣ, ಆದರೆ ಅದಕ್ಕೂ ಮೊದಲು ನಾನು ಐಸ್ ಕ್ರೀಮ್ ತಿನ್ನಬೇಕು, ಅದಕ್ಕೆ ಸ್ವೀಟಿಯ ಜೊತೆ ಹೋಗಿ ಬರ್ತೀನಿ, ನೀನು ಇಲ್ಲೇ ಕಾಯ್ತಾ ಇರು ಎಂದು ಮುಂದೆ ಹೋಗುವ ಹೆಣ್ಣನ್ನು ಬರಸೆಳೆದು ಅಪ್ಪಿದವ, ಮದುವೆ ಆದಮೇಲೆ ಗಂಡನ ಜೊತೆ ಐಸ್ ಕ್ರೀಮ್ ತಿನ್ನೋಕ್ಕೆ ಹೋಗೋದು ವಾಡಿಕೆ ಕಣೆ ಹೆಂಡತಿ, ಇದೆಲ್ಲ ನಮ್ಮ ಕನ್ನಡ ಹುಡುಗಿಯರಿಗೆ ಗೊತ್ತಿರುತ್ತೆ, ನೀನು ಮಲಯಾಳಿ ಕುಟ್ಟಿ ಅಲ್ವಾ, ಅದಕ್ಕೆ ನಿನಗೆ ಇದೆಲ್ಲವೂ ತಿಳಿಯಲ್ಲ ಎಂದರೆ, ನಿನ್ನಂಥ ಸೈಕೋ ಕೇಡಿಯಿಂದ ಪಾಠ ಹೇಳಿಸಿಕೊಳ್ಳುವ ಅಗತ್ಯ ನನಗಿಲ್ಲ. ನಾನು ರೋಡ್ ಸೈಡ್ ಕುಲ್ಫಿ ತಿನ್ನೋದು, ರೋಡ್ ಸೈಡ್ ಪಾನಿಪುರಿ ತಿನ್ನೋದು, ನೀನು ನನ್ನೊಂದಿಗೆ ತಿನ್ನುವುದಾದರೆ ಬಾ, ಜೊತೆಯಲ್ಲೇ ಹೋಗೋಣ, ಇಲ್ಲವಾದರೆ ನಾನು ಸ್ವೀಟಿ ಜೊತೆ ಹೋಗ್ತೀನಿ.
ಯಾವುದಕ್ಕೂ ಯೋಚನೆ ಮಾಡಿ ಹೇಳು ಗಂಡ. ಎಷ್ಟೇ ಆಗಲಿ ನೀನು the great business icon Mister Shaurya Adityaraj ಉರ್ಫ್ ನನ್ನ ಗಂಡ ಸೈಕೋ ಕೇಡಿ ಎನ್ನುವ ಐಕ್ಯಳ ಮನದಾಳದ ಅರಿವಿರದೆ ಅವಳ ಸವಾಲಿಗೆ ಮುದ್ದಾದ ಮಂದಹಾಸ ನೀಡಿದ ಶೌರ್ಯ ಹೊರಟಿದ್ದ ತನ್ನವಳಿಗೆ ರೋಡ್ ಸೈಡ್ ಪಾನಿಪುರಿ ತಿನ್ನಿಸಲು. ಐಕ್ಯ, ಮೊದಲು ಕುಲ್ಫಿ ಕೊಡ್ಸು ಗಂಡ, ಮತ್ತೆ ಪಾನಿಪುರಿ ಎಂದರೆ, ಮೊದಲು ಪಾನಿಪುರಿ ತಿನ್ನೋಣ ಹೆಂಡತಿ, ಮತ್ತೆ ನೀನೇ ಕುಲ್ಫಿ ಕೇಳ್ತೀಯ ಎಂದು ಅರ್ಥಗರ್ಭಿತವಾಗಿ ನುಡಿದ ಶೌರ್ಯ ಅವಳು ತೋರಿದ ಪಾನಿಪುರಿ ಅಂಗಡಿಯ ಬಳಿ ಕರೆದುಕೊಂಡು ಹೋದರೆ, ಆಯಿತು ಬಿಡು ನಿನ್ನಿಷ್ಟ, ಆದರೆ ಒಂದು ಕಂಡೀಷನ್, ನಾನು ಹೇಗೆ ಪಾನಿಪುರಿ ತಿಂತೀನೋ ನೀನು ಕೂಡ ಹಾಗೆ ತಿನ್ನಬೇಕು. ಯಾರು ಹೆಚ್ಚು ಪಾನಿಪುರಿ ತಿನ್ನುತ್ತಾರೋ ಅವರೇ ವಿನ್ನರ್. ಇದು ನಮ್ಮಿಬ್ಬರ ನಡುವಿನ ಚಾಲೆಂಜ್ ಆಯಿತಾ? ಅಕಸ್ಮಾತ್ ನಾನು ಚಾಲೆಂಜಲ್ಲಿ ಗೆದ್ದರೆ ಇನ್ನೂ ಒಂದು ವಾರ ನನ್ನನ್ನು ಅಚ್ಚನ ಜೊತೆಯಲ್ಲಿರಲು ಬಿಡಬೇಕು ಎಂದ ಐಕ್ಯಳ ಮಾತಿಗೆ ಒಪ್ಪಿದ ಶೌರ್ಯ, ಒಂದೊಮ್ಮೆ ನಾನು ಗೆದ್ದರೆ ಎಂದು ಪ್ರಶ್ನಿಸಲು, ನಿನ್ನನ್ನು ಗೆಲ್ಲೋಕೆ ಬಿಟ್ಟರೆ ತಾನೇ ಎಂದು ಮನದಲ್ಲೇ ನುಡಿದವಳು, ನೀನು ಗೆದ್ದರೆ ನೀನು ಹೇಳಿದ ಥರ ನಾನು ಕೇಳ್ತೀನಿ ಎಂದಾಗ, ಕೇಳಬೇಕು ಹೆಂಡ್ತಿ, ಕೇಳ್ತೀನಿ ಅಂತ ನೀನು ಅಚ್ಚನ ಮೇಲೆ ಆಣೆ ಮಾಡು ಎನ್ನುತ್ತಾನೆ ಶೌರ್ಯ. ಅಚ್ಚನ ಮೇಲೆಲ್ಲ ಆಣೆ ಮಾಡಲ್ಲ ಸೈಕೋ, ಈ ಐಕ್ಯ ಒಂದು ಸಲ ಹೇಳಿದ್ರೆ 100 ಸಲ ಹೇಳಿದಂತೆ, ಒಂದು ಸಲ ಮಾತು ಕೊಟ್ಟರೆ ಮುಗೀತು, ಅವಳ ಮಾತನ್ನು ಅವಳು ಎಂದಿಗೂ ಚೇಂಜ್ ಮಾಡಲ್ಲ ಎಂದು ಹೀರೋಯಿನ್ ರೇಂಜಿನಲ್ಲಿಯೇ ನುಡಿದವಳು ಪಾನಿಪುರಿಯವರ ಬಳಿ ಹೋಗಿ, ಅಣ್ಣ ಖಾರ ಜಾಸ್ತಿ ಹಾಕಿ ಪಾನಿಪುರಿ ಕೊಡಬೇಕು ಆಯಿತಾ ಎಂದಾಗ ಆತ ಒಪ್ಪಿಕೊಳ್ಳುತ್ತಾನೆ. ಪಾನಿಪುರಿಯವರ ಹತ್ತಿರ ಪಿನ್ನಿಟ್ಟು ತನ್ನ ಪಕ್ಕ ಬಂದವಳಿಗೆ ಏನೋ ಗುಟ್ಟು ಹೇಳ್ತಾ ಇದ್ದೆ ಎಂದ ಶೌರ್ಯನಿಗೆ, ಹಾಗೇನೂ ಇಲ್ಲಪ್ಪ, ನನ್ನ ಗಂಡನಿಗೆ ಖಾರ ಅಂದರೆ ಇಷ್ಟ ಆಗಲ್ಲ, ಅದಕ್ಕೆ ಸ್ವಲ್ಪವೇ ಖಾರ ಹಾಕಿ ಅಂತ ಹೇಳಿದಷ್ಟೇ. ಚಾಲೆಂಜ್ ನೆನಪಿದೆ ತಾನೇ, ನಮ್ಮಿಬ್ಬರಲ್ಲಿ ಯಾರು ಹೆಚ್ಚು ಪಾನಿಪುರಿ ತಿನ್ನುತ್ತಾರೋ ಅವರೇ ವಿನ್ನರ್ ಎಂದು ಮತ್ತೆ ನೆನಪಿಸಿದವಳ ಮಾತಿಗೆ ಮೌನವಾಗಿಯೇ ಒಪ್ಪುತ್ತಾನೆ ಶೌರ್ಯ. ಮೊದಲ ಪಾನಿಪುರಿ ತಿಂದ ಕೂಡಲೇ, ಅಬ್ಬಾ ಹೆಂಡ್ತಿ ಇದೇನಿದು ಇಷ್ಟೊಂದು ಖಾರವಿದೆ, ನನ್ನಿಂದ ಇಷ್ಟೆಲ್ಲ ಖಾರ ತಿನ್ನೋಕೆ ಆಗಲ್ಲ ಎಂದು ಶೌರ್ಯ ಮುಖಕ್ಕೆ ಉಚ್ಚಿದ ಕೂಡಲೇ ಜೋರಾಗಿ ನಕ್ಕ ಐಕ್ಯ, ನೋಡಿದ್ಯಾ ನಾನೇ ಗೆದ್ದೆ ಎನ್ನುವ ಹೊತ್ತಿಗೆ, ಇರಲಿ ಬಿಡು, ಕಷ್ಟಪಟ್ಟಾದರೂ ಗೆಲ್ಲುವ ಪ್ರಯತ್ನ ಮಾಡ್ತೀನಿ ಎಂದವನು ಮೂಗನ್ನು ಸೊರಸೊರ ಮಾಡುತ್ತಲೇ ಮತ್ತೊಂದು ಪಾನಿಪುರಿ ಕೇಳಿ ಪಡೆಯುತ್ತಾನೆ. ನಿನಗೆ ಖಾರವನ್ನು ತಿನ್ನೋಕೆ ಆಗಲ್ಲ ಬಿಡು ಸೈಕೋ, ಯಾಕಿಷ್ಟು ಕಷ್ಟಪಡ್ತಾ ಇದೆಯಾ, ಹೇಗಿದ್ರೂ ನಾನೇ ಗೆಲ್ಲೋದು, ಸುಮ್ಮನೆ ಸೋಲೊಪ್ಪಿಕೊಂಡು ಬಿಡು ಎನ್ನುವ ಐಕ್ಯ ಕೂಡ ಮತ್ತೊಂದು ಪಾನಿಪುರಿ ಪಡೆಯುತ್ತಾಳೆ. ಮತ್ತೆ ಶೌರ್ಯ ಇಷ್ಟೊಂದು ಖಾರ ತಿನ್ನಲಾಗುತ್ತಿಲ್ಲ ಎಂದು ಮುಖಕ್ಕೆ ಉಚ್ಚುತ್ತಿದ್ದರೆ ಮತ್ತೆ ಗೆದ್ದು ಬಿಟ್ಟೆ ಎಂದು ಖುಷಿಯಿಂದ ನಗುತ್ತಾಳೆ ಐಕ್ಯ. ಆರೇಳು ಪೂರಿ ತಿನ್ನುವವರೆಗೂ ಶೌರ್ಯ ಹಾಗೆಯೇ ಹೇಳುತ್ತಿದ್ದ, ಇವಳು ಹಾಗೆಯೇ ನಗುತ್ತಿದ್ದಳು. ಅದರ ನಂತರ ಶುರುವಾಗಿದ್ದು ಪೀಕಲಾಟ ಪಾಪದ ಅಚ್ಚುಕುಟ್ಟಿಗೆ. ಪಾನಿಪುರಿ ಸಾಕಾಗಿ ಹೋಗಿತ್ತು ಅವಳಿಗೆ. ಅಚ್ಚುಗೆ ಬೇರೆ ಹುಡುಗಿಯರಂತೆ ಪಾನಿಪುರಿ ಇಷ್ಟವಿಲ್ಲ. ನಿಜ ಹೇಳಬೇಕು ಅಂದರೆ ಅವಳಿಗೆ ಪೂರಿಯನ್ನು ಬಾಯೊಳಗೆ ಹಾಕಿ ಕಷ್ಟದಲ್ಲಿ ತಿನ್ನುವುದೇ ದೊಡ್ಡ ಕಷ್ಟ. ಹೇಗೆ ತಿಂದರೂ ಪಾನಿಯೆಲ್ಲ ಬಾಯಿಂದ ಹೊರಗೆ ಬಂದು ಬಿಡುತ್ತೆ. ಅದಕ್ಕಾಗಿಯೇ ಸ್ವೀಟಿ ಪಾನಿಪುರಿ ತಿಂದರೆ ಇವಳು ಮಸಾಲೆ ಪುರಿಯ ಮೊರೆ ಹೋಗುತ್ತಿದ್ದಳು.
ಆದರೆ ಇಂದು ಶೌರ್ಯನನ್ನು ಆಟವಾಡಿಸುವ ಸಲುವಾಗಿ ಬಂದು ತಾನೇ ಸ್ವತಃ ಸಿಕ್ಕಿಬಿದ್ದಿದ್ದಳು. ಅದುವರೆಗೂ ಖಾರ ಖಾರ ಎನ್ನುತ್ತಿದ್ದ ಶೌರ್ಯ ಯಾವಾಗ ಅವಳು ಮುಖ ಕಿವುಚಲು ಶುರು ಮಾಡಿದಳೋ ಆಗ ತನ್ನ ಎಂದಿನ ಶೈಲಿಯಂತೆ ಕೆನ್ನೆಯೊಳಗೆ ನಾಲಿಗೆ ತೂರಿಸಿ ನಗುತ್ತಾ, ಏನಾಯಿತು ಹೆಂಡ್ತಿ, ತಿನ್ನು ತಿನ್ನು, ಪಾನಿಪುರಿ ತುಂಬ ಚೆನ್ನಾಗಿದೆ. ಇದೇನಿದು ಹೆಂಡ್ತಿ, ಪುಟ್ಟ ಮಕ್ಕಳಂತೆ ಮೈಮೇಲೆಲ್ಲ ಚೆಲ್ಲಿಕೊಂಡು ತಿನ್ನೋದು ಎನ್ನುತ್ತಲೇ ಅವಳ ಗಲ್ಲವನ್ನೆಲ್ಲ ಒರೆಸಿ, ಕೊಡಿ ಮತ್ತಷ್ಟು ಪೂರಿ ಕೊಡಿ ಎಂದರೆ ಐಕ್ಯಳ ಮನದ ಮೊರೆ ಅವಳಿಗೆ ಮಾತ್ರವೇ ಗೊತ್ತು. ಅತಿ ಕಷ್ಟದಲ್ಲಿ 10 ಪೂರಿ ತಿಂದ ಐಕ್ಯ ಮೂಗನ್ನು ಸೊರಸೊರ ಮಾಡುತ್ತಾ, ಕೇಡಿಗಂಡ ನಿಂಗೆ ಇನ್ನೂ ಸಾಕಾಗಿಲ್ವಾ, ಎಷ್ಟು ತಿನ್ನೋದು ನೀನು, ಸಾಕು ಬಿಡಪ್ಪ ಹೊಟ್ಟೆ ನೋವು ಬರುತ್ತೆ ಎಂದರೆ, ನೋ ಹೆಂಡ್ತಿ, ಇನ್ನೂ 20 ಪೂರಿ ಬೇಕಾದರೂ ತಿಂತೀನಿ, ಜೊತೆಗೆ ಇನ್ನೂ ಒಂದೊಂದು ಸ್ಪೂನ್ ಹೆಚ್ಚಿಗೆ ಖಾರ ಹಾಕಿಸಿಕೊಂಡೇ ತಿನ್ನೋಣ ಎನ್ನುವ ಶೌರ್ಯನ ಕಡೆ ತಿರುಗಿ ಪೆಚ್ಚು ಮೋರೆ ಹಾಕಿದವಳು, ನನಗೆ ಪಾನಿಪುರಿ ಸಾಕಾಯಿತು, ಇದನ್ನು ಅಗಿದು ಅಗಿದು ಬಾಯೆಲ್ಲ ನೋವು ಬಂತು, ಅದಲ್ಲದೆ ಪೂರಿ ಬಾಯೊಳಗೆ ಚುಚ್ಚಿ ಗಾಯ ಆಗಿದೆ, ನನಗೀಗ ಕುಲ್ಫಿ ಬೇಕು ಎನ್ನುತ್ತಾಳೆ. ಅವಳ ಮಾತಿಗೆ ನಗುವ ಶೌರ್ಯ, ನಾನು ಆಗಲೇ ಇದನ್ನೇ ಹೇಳಿದ್ದು ಹೆಂಡ್ತಿ, ಮೊದಲು ಪಾನಿಪುರಿ ತಿಂದುಬಿಡು, ನಂತರ ನೀನೇ ಕುಲ್ಫಿ ಕೇಳ್ತೀಯಾ ಅಂತ. ಸರಿ ಈಗ ಹೇಳು, ನಮ್ಮಿಬ್ಬರಲ್ಲಿ ಗೆದ್ದಿದ್ದು ಯಾರು ಎಂದರೆ, ನೀನೇ ಗೆದ್ದೆ ಬಿಡು ಎಂದು ಸೋಲೊಪ್ಪಿಕೊಂಡ ಐಕ್ಯ ಅವನಿಂದ ಕುಲ್ಫಿ ತೆಗೆಸಿಕೊಂಡು ತಿಂದು ಅವನಿಗಿಂತ ಮುಂಚೆಯೇ ಕಾರೊಳಗೆ ಕೂರುತ್ತಾಳೆ. ಅವಳ ಕೆಂಪಾದ ಮುಖ ನೋಡಿ ಒಳಗೊಳಗೆ ನಗುವ ಶೌರ್ಯ ಅವಳನ್ನು ಅವಳ ಕ್ವಾರ್ಟರ್ಸ್ಗೆ ಕರೆದುಕೊಂಡು ಹೋಗುತ್ತಾನೆ. ಮತ್ತೆ ನಿಮ್ಮ ಮನೆಗೆ ಹೋಗಬೇಕು ಅಂದ್ಯಲ್ಲ ಕೇಡಿ ಎಂದು ಪ್ರಶ್ನಿಸಿದವಳಿಗೆ, ನಿನ್ನ ಮನೆಯಲ್ಲಿ ನಿನ್ನದು ಅಂತ ಯಾವ್ಯಾವ ವಸ್ತುಗಳು ಇವೆಯೋ ಎಲ್ಲವನ್ನು ತೆಗೆದುಕೊಂಡು ಬಿಡು ಹೆಂಡ್ತಿ, ಯಾಕಂದರೆ ಇಂದಿನಿಂದ ನಿನ್ನ ವಾಸ ಅಲ್ಲಿಯೇ ಎಂದು ಗಂಭೀರವಾಗಿ ಹೇಳುತ್ತಾನೆ ಶೌರ್ಯ. ರಾತ್ರಿಯ ಹೊತ್ತಿಗೆ ಅವರಿಬ್ಬರು ಮನೆಗೆ ಬಂದಾಗ ಅವರನ್ನು ಸ್ವಾಗತಿಸಿದ್ದು ರಂಗ ಮತ್ತು ರಾಣಿ ಮಾತ್ರ. ಶ್ರಮ್ಗೆ ಅಂದು ನೈಟ್ ಡ್ಯೂಟಿ ಇದೆ ಎಂದು ಹೋಗಿದ್ರೆ ದಯಾನಂದ್ ಮತ್ತು ಪುಷ್ಪ ಅವರ ಪರಿಚಯದವರ ಮನೆಯ ಕೌಟುಂಬಿಕ ಕಾರ್ಯಕ್ರಮಕ್ಕೆ ಹೋಗಿದ್ದರು. ಅವರ್ಯಾರೂ ಇಲ್ಲ ಎಂದು ಐಕ್ಯ ನಿರಾಳವಾದ ನಿಟ್ಟುಸಿರು ಬಿಟ್ಟರೆ ಅವಳನ್ನು ರೂಮಿಗೆ ಕರೆದುಕೊಂಡು ಹೋದ ಶೌರ್ಯ, ನಮ್ಮಿಬ್ಬರ ಚಾಲೆಂಜ್ ನೆನಪಿದೆಯಲ್ವ ಹೆಂಡ್ತಿ, ನೀನು ಮರೆತರೂ ನಾನು ಮರೆಯಲ್ಲ, ನನಗೀಗ ಹೊರಗಡೆ ಕೆಲಸವಿದೆ, ಬರುವಾಗ ತಡವಾಗಬಹುದು, ನನ್ನನ್ನು ಕಾಯದೆ ಊಟ ಮಾಡಿ ಮಲಗು ಎಂದು ಹೋಗುತ್ತಾನೆ. ಅವನು ಹೋದ ನಂತರ ತನ್ನ ಮನೆಯವರಿಗೆ ಕಾಲ್ ಮಾಡಿ ಮಾತನಾಡುತ್ತಾಳೆ ಐಕ್ಯ. ಐಶುಗೂ ಕರೆ ಮಾಡಿ ಮಾತನಾಡುತ್ತಾಳೆ. ಹಾಗೂ ಹೀಗೂ ಒಂದಷ್ಟು ಹೊತ್ತು ಸಮಯ ತಳ್ಳಿದವಳು ಕೆಳಗೆ ಹೋಗಿ ರಂಗರಾಣಿಯ ಜೊತೆಯೂ ಸ್ವಲ್ಪ ಹೊತ್ತು ಮಾತಾಡಿ ಅವರೊಟ್ಟಿಗೆ ಊಟ ಮುಗಿಸಿ ರೂಮಿಗೆ ಬಂದು ಮಲಗುತ್ತಾಳೆ. ಲೇ ಹೆಂಡ್ತಿ, ಲೇ ಹೆಂಡ್ತಿ, ಎದ್ದೇಳು, ನಮ್ಮ ಚಾಲೆಂಜ್ ನೆನಪಿಲ್ವಾ ಎನ್ನುವ ಶೌರ್ಯನ ದನಿಗೆ ಸ್ವಲ್ಪೇ ಸ್ವಲ್ಪ ಕಣ್ತೆರೆದ ಹೆಣ್ಣಿಗೆ ಕಂಡಿದ್ದು ಕುಡಿದು ತೂರಾಡುತ್ತಾ ತನ್ನನ್ನು ಎಬ್ಬಿಸುತ್ತಿರುವ ಶೌರ್ಯ. ಒಂದೆರಡು ನಿಮಿಷ ಅವನನ್ನೇ ನೋಡಿದವಳ ಕಂಗಳು ನಿಧಾನವಾಗಿ ಗೋಡೆಯಲ್ಲಿ ತೂಗುತ್ತಿದ್ದ ಗಡಿಯಾರದತ್ತ ಚಲಿಸಿದರೆ ಗಡಿಯಾರ ಈಗ ಸಮಯ ಮಧ್ಯರಾತ್ರಿ 12:30 ಅಚ್ಚುಕುಟ್ಟಿ ಎಂದಾಗ ಉರಿದೇ ಹೋಗಿತ್ತು ನಮ್ಮ ಅಚ್ಚುಕುಟ್ಟಿಗೆ. ಒಮ್ಮೆಲೆ ಎದ್ದು ಕುಳಿತವಳು, ಹೇ ಕೇಡಿ, ನಿನಗೇನು ಬುದ್ಧಿ ಇಲ್ವಾ, 12:30 ರಾತ್ರಿಗೆ ಬಂದು ಚಾಲೆಂಜ್ ನೆನಪಿಲ್ವ ಎನ್ನುತ್ತಿದ್ದೀಯಾ, ಈಗೆಂತ ಚಾಲೆಂಜ್ ಮಾಡ್ತಾರೆ, ಹೋಗಿ ಬಿತ್ಕೋ ಎಂದು ಜೋರು ಮಾಡಿದರೆ, ಅದೆಲ್ಲ ಆಗಲ್ಲ ಹೆಂಡ್ತಿ, ಮಾತು ಅಂದರೆ ಮಾತು, ನನ್ನ ಹೆಂಡತಿ ಮಾತು. ಅವಳು ಮಾತು ಕೊಟ್ಟರೆ ಮುಗೀತು, ಅವಳು ಒಂದು ಸಲ ಹೇಳಿದರೆ 100 ಸಲ ಹೇಳಿದ ಹಾಗೆ. ಸೊ ನಾನು ಚಾಲೆಂಜ್ನಲ್ಲಿ ಗೆದ್ದಿದ್ದೀನಿ, ನನಗೊಂದು ಗಟ್ಟಿಯಾದ ಇದು ಬೇಕು ಎಂದವನು ತನ್ನ ತುಟಿಗಳನ್ನು ಉಬ್ಬಿಸಿ ಮುತ್ತು ಬೇಕೆಂದು ಸನ್ನೆ ಮಾಡಿದರೆ ಅವನನ್ನೇ ಗುರಾಯಿಸಿ ನೋಡುವ ಐಕ್ಯ, ಸುಮ್ಮನೆ ನಿನ್ನನ್ನು ಕೇಡಿ ಅನ್ನಲ್ಲ ನಾನು. 12:30 ರಾತ್ರಿಗೆ ಮನೆಗೆ ಬಂದಿದ್ದೀಯಾ, ಅದರಲ್ಲೂ ಈ ರೀತಿ ನಿಲ್ಲಲಾಗದಷ್ಟು ಕುಡಿದು ಬಂದಿದ್ದೀಯಾ. ಈಗಲೂ ನಿನಗೆ ಚಾಲೆಂಜ್ ನೆನಪಿದೆ, ಸಾಲದಕ್ಕೆ ಚಾಲೆಂಜಿಂಗ್ ನೆಪದಲ್ಲಿ ನಿನಗೆ ಮುತ್ತು ಬೇರೆ ಬೇಕಾ? ಅದನ್ನು ಕೂಡ ಹೇಗೆ ತೋರಿಸುತ್ತೀಯ ನೋಡು ಎಂದು ಜೋರು ಮಾಡಿದರೆ, ನೀನು ಈ ಥರ ಬೈತಾ ಇರುವಾಗ ಹೆಚ್ಚು ಮುದ್ದಾಗಿ ಕಾಣ್ತೀಯ ಹೆಂಡತಿ, ಜಾಸ್ತಿ ಸತಾಯಿಸದೆ ಕೊಟ್ಟು ಬಿಡೆ ಎಂದವನು ಅವಳತ್ತ ಬಾಗಿದ ಕೂಡಲೇ ಅವನ ಮೊಗವನ್ನು ಬೊಗಸೆಯಲ್ಲಿ ಹಿಡಿದ ಐಕ್ಯ, ಮತ್ತೆ ನಿಂಗೊಂದು ಸರ್ಪ್ರೈಸ್ ಇಟ್ಟಿದ್ದೀನಿ ಗಂಡ, ಎಲ್ಲಿ ಗೊತ್ತಾ? ಬಾಲ್ಕನಿಯಲ್ಲಿ. ಒಮ್ಮೆ ಹೋಗಿ ಬಾಲ್ಕನಿಯಲ್ಲಿ ನಾನಿಟ್ಟಿರುವ ಸರ್ಪ್ರೈಸ್ ನೋಡಿ ಬಾ ಮುದ್ದು ಗಂಡ ಎಂದು ಮುದ್ದಾಗಿ ನುಡಿದರೆ, ನೀನು ನನಗೆ ಸರ್ಪ್ರೈಸ್ ಇಟ್ಟಿದೀಯಾ, ಏನದು ಹೆಂಡ್ತಿ ಎಂದು ಆಶ್ಚರ್ಯ ತೋರುತ್ತಲೇ ತೂರಾಡಿಕೊಂಡೇ ಬಾಲ್ಕನಿಯ ಕಡೆ ಹೋಗುತ್ತಾನೆ ಶೌರ್ಯ. ಅವನು ಹೋಗುವವರೆಗೂ ಅವನ ಹಿಂದೆಯೇ ಇದ್ದವಳು ಅವನು ಬಾಲ್ಕನಿಗೆ ಕಾಲಿಟ್ಟ ಕೂಡಲೇ ಬಾಲ್ಕನಿಯ ಬಾಗಿಲು ಹಾಕಿ, ಇವತ್ತಿಡೀ ದಿನ ಅಲ್ಲೇ ಮಲಗು ಕೇಡಿ, ಇಷ್ಟು ಹೊತ್ತಲ್ಲಿ ಕುಡಿದು ಬಂದಿದ್ದು ಅಲ್ಲದೆ ನಾಟಕ ಆಡ್ತಾ ಇದೀಯಾ ಎಂದು ಜೋರು ಮಾಡಿ ಅವನದೇ ಬೆಡ್ ಮೇಲೆ ಆರಾಮಾಗಿ ಮೈ ಚೆಲ್ಲುತ್ತಾಳೆ. ಬೆಳಗ್ಗೆ ನಿಧಾನವಾಗಿ ಕಣ್ತೆರೆದ ಹುಡುಗಿ ಗಡಿಯಾರದ ಕಡೆ ನೋಡಲು 8 ಗಂಟೆ. ಅಯ್ಯೋ, 8 ಗಂಟೆ ಆಗಿ ಹೋಯ್ತಾ? ಪಾಪ, ನಿನ್ನೆ ನನ್ನ ಕೇಡಿಗಂಡನನ್ನು ಬಾಲ್ಕನಿಗೆ ಅಟ್ಟಿದ್ದೆ, ಏನು ಮಾಡ್ತಾ ಇದ್ದಾನೋ ಏನೋ ಗೊತ್ತಿಲ್ವಲ್ಲ, ಮೊದಲು ನೋಡಬೇಕು ಎಂದು ನೆನೆದ ಹುಡುಗಿ ಪೂರ್ತಿಯಾಗಿ ಕಣ್ತೆರೆದು ನೋಡಿದರೆ ಅವಳ ಕೇಡಿಗಂಡ ಬಾಲ್ಕನಿಯಲ್ಲಿಲ್ಲ, ಬದಲಾಗಿ ಅವಳ ಪಕ್ಕದಲ್ಲೇ ಇದ್ದಾನೆ. ಇವಳಂತೂ ಅವನ ನಗ್ನ ಎದೆಯನ್ನೇ ಮೃದುವಾದ ಬೆಡ್ ಮಾಡಿಕೊಂಡು ನೆಮ್ಮದಿಯಿಂದ ಮಲಗಿದ್ದಾಳೆ. ಗಾಬರಿ ಬಿದ್ದ ಐಕ್ಯ ಅವನನ್ನೇ ನೋಡಲು, ಬಾಯಿ ಮುಚ್ಕೊಳ್ಳೆ ಹೆಂಡತಿ, ನೊಣ ಏನಾದರೂ ಹೋದಾತು ಎಂದು ಹುಳ್ಳಗೆ ನಕ್ಕ ಶೌರ್ಯ ಕಣ್ಣನ್ನು ಮಾತ್ರ ತೆರೆದಿಲ್ಲ. ಅವಳಿನ್ನು ಅವನನ್ನೇ ನೋಡುವಾಗ, ನೆನ್ನೆ ಪಾನಿಪುರಿ ಚಾಲೆಂಜ್ ನೆನಪಿದ್ಯಾ ಹೆಂಡತಿ ಎಂದವನು ಕಣ್ಣು ತೆರೆದ ಕೂಡಲೇ ಐಕ್ಯ ಅಲ್ಲಿಂದ ಕಾಲ್ಕೀಳಲು ನೋಡುತ್ತಾಳಾದರೂ ಅಷ್ಟು ಸುಲಭವಾಗಿ ಶೌರ್ಯನ ಉಡದ ಹಿಡಿತದಿಂದ ತಪ್ಪಿಸಿಕೊಳ್ಳಲಾಗಲಿಲ್ಲ. ಕತೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಕತೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಹೆಚ್ಚು ಹೆಚ್ಚು ಜನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹಿಸಿ.